ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಇಲ್ಲಿ ಶಕುಂತಲ ಮತ್ತೆ ಲಕ್ಷ್ಮೀಕಾಂತ್ ಮಾತಾಡ್ತಾ ಇರ್ತಾರೆ. ಇಲ್ಲಿ ಶಕುಂತಲ ಅವರು ಭೂಮಿನ ಸಾಯಿಸ್ಬೇಕು ಅನ್ನುವ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಹೇಳ್ತಾರೆ, ಏನ್ ಸಿಸ್ಟರ್ ನೀನ್ ಹೇಳ್ತಾ ಇದೀಯಾ, ಭೂಮಿಕನ ಸಾಯಿಸೋದು ಅಂದ್ರೆ ಅಷ್ಟ್ ಈಸಿ ಅನ್ಕೊಂಡಿದ್ಯಾ? ಗೌತಮ್ಗೆ ಗೊತ್ತಾದ್ರೆ ನಮ್ ಕತೆ ಮುಗ್ದೆ ಹಾಕ್ತಾನೆ ಅಷ್ಟೇ ಅಂತ ಲಕ್ಷ್ಮೀಕಾಂತ್ ಹೇಳ್ತಾರೆ. ಆಗ ಶಕುಂತಲ ಅವರು, ನೋಡು ಅಣ್ಣ, ನಾವು ನಮ್ ಸಾಮ್ರಾಜ್ಯನ ಕಟ್ಬೇಕು ಅಂದ್ರೆ ಆ ಭೂಮಿಕನ ಸಾಯಿಸ್ಲೇಬೇಕು. ಅವಳು ನಮ್ಮ ಕೆಲಸಕ್ಕೆ ತುಂಬಾ ಅಡ್ಡಿ ಮಾಡ್ತಾ ಇದ್ದಾಳೆ. ನಿನಗೆ ನಾನು ಅವತ್ತೇ ಹೇಳಿದ್ದೆ ಆ ಚೈನ್ ಅನ್ನ ಆ ಕಡೆ ಇಡ್ಬೇ ಇಡ್ಬೇಡ ಅಂತ. ಆದ್ರೆ ಈಗ ಅವಳಿಗೆ ಗೊತ್ತಾಗಿ ಹೋಯ್ತು. ಅವಳು ಅದನ್ನ ಬಂದು ನನ್ನ ಹತ್ರ ಕೇಳ್ತಾ ಇದ್ಲು, ನನಗೆ ಪ್ರಶ್ನೆ ಮಾಡ್ತಾ ಇದ್ಲು. ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದ್ದಾಳೆ ನೋಡು ಅವಳು. ಅವಳಿಗೆ ನನ್ನ ಮೇಲೆ ಡೌಟ್ ಬರ್ತಾ ಇದೆ ಈಗ. ಎಲ್ಲ ನಿನ್ನಿಂದನೇ ಆಗಿದ್ದು ನೋಡು. ಇದನ್ನ ಹೀಗೆ ಬಿಟ್ರೆ ಅವಳು ನಾಳೆ ಖಂಡಿತ ಆ ಅವಳು ನಿಜಾನ ಹುಡುಕೇ ಹುಡುಕ್ತಾಳೆ, ಅವಳು ಬಿಡಲ್ಲ, ನೋಡ್ತಾ ಇರು ಅಂತ ಇಲ್ಲಿ ಶಕುಂತಲ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್, ಅಲ್ಲ ಸಿಸ್ಟರ್, ಅದಂತೂ ನಿಜಾನೇ. ಯಾಕಂದ್ರೆ ಅವಳು ಏನಾದ್ರೂ ಒಂದು ವಿಷಯ ಸಿಕ್ಕಿದ್ರೆ ಅದನ್ನ ಕಂಡು ಹಿಡಿದೆ ಬಿಡೋದೇ ಇಲ್ಲ ಅವಳು. ಅವಳು ಅದೇ ತರ ನೋಡು, ಹುಷಾರಾಗಿರು ಸಿಸ್ಟರ್ ಅಂತ ಇಲ್ಲಿ ಹೇಳ್ತಾರೆ. ಆಗ ಶಕುಂತಲ, ನೋಡು, ಅದಕ್ಕೆ ಹೇಳ್ತಾ ಇರೋದು, ನಾವು ಹುಷಾರಾಗಿರ್ಬೇಕು ಅಂದ್ರೆ ಆ ಭೂಮಿಕನ ಸಾಯಿಸ್ಲೇಬೇಕು, ಹೇಗಾದ್ರೂ ಮಾಡಿ ಅವಳನ್ನ ಸಾಯಿಸ್ಲೇಬೇಕು. ಇಲ್ಲ ಅಂದ್ರೆ ನಮ್ ಕತೆ ಅಷ್ಟೇ. ನಿಜನ ಹೊರಗಡೆ ತಂದೆ ತರ್ತಾಳೆ ಅವಳು, ಆದಷ್ಟು ಬೇಗ ಅವಳು ಅದನ್ನ ಹುಡುಕ್ತಾ ಇರ್ತಾಳೆ. ಹಾಗಾಗಿ ನಾನ್ ಹೇಳ್ತಾ ಇರೋದು, ಅವಳು ನಮ್ಗೆ ತುಂಬಾ ಅಡ್ಡಿ ಮಾಡ್ತಾ ಇದ್ದಾಳೆ, ನೋಡ್ತಾ ಇರು, ನಾನ್ ಅವಳನ್ನ ಸಾಯಿಸೋಕೆ ಆದಷ್ಟು ಬೇಗ ಮುಹೂರ್ತ ಕಂಡು ಹಿಡಿತೀನಿ ಅಂತ ಇಲ್ಲಿ ಶಕುಂತಲ ಹೇಳ್ತಾ ಇರ್ತಾರೆ. ಈ ಕಡೆ ರಾಜೇಂದ್ರ ಭೂಪತಿ ತನ್ನ ಹೆಂಡತಿ ಮತ್ತು ಮಗಳ ಫೋಟೋ ನೋಡ್ಕೊಂಡು ಬೇಜಾರಾಗಿ ಆ, ಇರ್ತಾರೆ. ಏ ಗೌತಮ್, ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ ಕಣೋ. ನೀನು ನನ್ನ ಅಪ್ ನೀನು ಮತ್ತೆ ನಿನ್ನ ಅಪ್ಪ ಸೇರ್ಕೊಂಡು ನನ್ನ ಜೀವನ ಹಾಳು ಮಾಡ್ಬಿಟ್ರಿ. ನಾನ್ ಮಾತ್ರ ಸುಮ್ನೆ ಬಿಡಲ್ಲ. ನನ್ನ ಹೆಂಡತಿ ಮಗಳನ್ನ ದೂರ ಮಾಡ್ಬಿಟ್ರಿ. ಯಾವುದೇ ಕಾರಣಕ್ಕೂ ನಾನ್ ನಿನ್ನ ಬಿಡಲ್ಲ ಕಣೋ. ನಿನ್ನ ಸಾಮ್ರಾಜ್ಯನ ಉರುಳಿಸದೆ ಬಿಡೋನೇ ಅಲ್ಲ ನಾನು. ನನ್ನ ಬಾಳನ್ನ ಹಾಳು ಮಾಡ್ಬಿಟ್ಟೆ, ನನ್ನ ಖುಷಿನ ಕಸ್ಕೊಂಡ್ಬಿಟ್ರಿ. ನೀನ್ ಹೇಗೂ ಖುಷಿಯಾಗಿರ್ತೀಯ? ನಿನಗೆ ಯಾರ್ ಮೇಲೆ ಅತಿಯಾಗಿ ಪ್ರೀತಿ ಇದೆಯೋ ಅವರನ್ನೇ ಉಡಾಯಿಸಿದ್ರೆ ಆಗ ನಿನಗೆ ಗೊತ್ತಾಗತ್ತೆ ಪ್ರೀತಿ ಬೆಲೆ ಏನು ಅಂತ. ನೋಡ್ತಾ ಇರು ಗೌತಮ್, ನಿನ್ನ ಜೀವನದಲ್ಲಿ ಆದಷ್ಟು ಬೇಗ ನಿನ್ನ ಜೀವನ ಅಂತ್ಯ ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಭೂಪತಿ ಫೋಟೋನು ಹಿಡ್ಕೊಂಡು ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಊರಿಗೆ ಹೋಗದೆ ಎಷ್ಟು ದಿನ ಆಯ್ತು ಅಲ್ವಾ, ಅವಳು ಹೇಗಿದ್ದಾಳೋ ಏನೋ ಅಂತ ಅಂತ ಇಲ್ಲಿ ಭೂಮಿಕಾ ಹೇಳ್ತಾ ಇರ್ತಾರೆ ಗೌತಮ್ ಹತ್ರ. ಆಗ ಗೌತಮ್ ಅವರು, ಹೌದಲ್ವಾ ಭೂಮಿಕಾ ಅವರೇ, ಒಂದು ಕಾಲ್ ಮಾಡಿ ವಿಚಾರಿಸೋಣ, ಹೇಗಿದ್ದಾಳೆ ಅವಳು ಅಂತ ವಿಚಾರಿಸೋಣ ಅಂತ ಇಲ್ಲಿ ಗೌತಮ್ ಹೇಳ್ತಾರೆ. ಆಗ ಭೂಮಿಕಾ ಅವರು, ಏನ್ ಹೇಳ್ತಾ ಇದ್ದೀರಾ ಗೌತಮ್ ಅವರೇ ನೀವು? ಫೋನ್ ಮಾಡಿ ವಿಚಾರಿಸೋದಂದ್ರೆ ಏನು? ಮೊದ್ಲೇ ಅಲ್ಲಿಗೆ ಫೋನ್ ಎಲ್ಲ ತಾಗಲ್ಲ, ನಾವೇ ಹೋಗ್ ಬರ್ಬೇಕು, ನಾವೇ ಹೋಗಿ ಅವಳು ಹೇಗಿದ್ದಾಳೆ ಅಂತ ನೋಡ್ಕೊಂಡ್ ಬರ್ಬೇಕು ಅಂತ ಇಲ್ಲಿ ಭೂಮಿಕಾ ಹೇಳ್ತಾರೆ. ನಾವು ಹೋಗೋಣ ಗೌತಮ್ ಅವರೇ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಅಯ್ಯೋ ಏನ್ ಹೇಳ್ತಾ ಇದ್ದೀರಾ ಭೂಮಿಕಾ ಅವರೇ ನೀವು? ನೀವು ಈ ಟೈಮಲ್ಲಿ ಅಷ್ಟು ದೂರ ಜರ್ನಿ ಮಾಡೋದಾ? ಬೇಡವೇ ಬೇಡ, ಬೇಕಾದ್ರೆ ನಾನೇ ಹೋಗ್ ಬರ್ತೀನಿ ಅಂತ ಇಲ್ಲಿ ಗೌತಮ್ ಹೇಳ್ತಾರೆ. ಆಗ ಸರಿ ಅಂತ ಹೇಳಿ ಗೌತಮ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ತಾತ ಫೋಟೋ ನೋಡ್ತಾ ಇರ್ತಾರೆ. ಆಗ ಮಲ್ಲಿ ಮಲ್ಲಿನೂ ಕೂಡ ಅಲ್ಲೇ ಇರ್ತಾರೆ. ತಾತ ಇಲ್ಲಿ ಮಲ್ಲಿ ಫೋಟೋನ ನೋಡ್ತಾ ಇರ್ತಾರೆ, ಹಾಗೆ ರಾಜೇಂದ್ರ ಭೂಪತಿ ಫೋಟೋನು ನೋಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಮಲ್ಲಿ, ತಾತ ತಾತ ನಾನು ಪಕ್ಕದ ಮನೆಗೆ ಹೋಗ್ ಬರ್ತೀನಿ, ಅಲ್ಲೇನೋ ಪ್ರೋಗ್ರಾಮ್ ಇದೆ ತಾತ, ನಾನು ಈಗ್ಲೇ ಹೋಗ್ ಬರ್ಲಾ ತಾತ ಅಂತ ಇಲ್ಲಿ ಮಲ್ಲಿ ಕೇಳ್ತಾ ಇರ್ತಾರೆ. ಆಗ ತಾತ, ಸರಿ ಅಮ್ಮ ಬೇಗ ಹೋಗಿ ಬಾ, ಹುಷಾರು ಅಂತ ಇಲ್ಲಿ ತಾತ ಹೇಳ್ತಾರೆ. ಆಗ ಸರಿ ಅಂತ ಮಲ್ಲಿ ಅಲ್ಲಿಂದ ಓಡ್ತಾರೆ. ಈ ಕಡೆ ಗೌತಮ್ ಅವರು ಎಂಟ್ರಿ ಕೊಡ್ತಾರೆ. ಆಗ ತಾತ ಮಾತ್ರ ಅಲ್ಲೇ ಕುತ್ಕೊಂಡು ಫೋಟೋನ ನೋಡ್ತಾ ಇರ್ತಾರೆ. ಗೌತಮ್ ಅವರು ತಾತ ಅಂತ ಕೇಳಿದ್ದನ್ನ ಹೇಳಿದ್ದನ್ನ ಕೇಳಿಸ್ಕೊಂಡು ಇಲ್ಲಿ ತಾತ ಫೋಟೋನ ಬೇಗ ಬೇಗನೆ ಅಲ್ಲಿ ಇರೋ ಅಲ್ಲೇ ಪಿಲ್ಲೋ ಕೆಳಗಡೆ ಬಚ್ಚಿಡಕ್ ಹೋಗ್ತಾರೆ. ಹಾಗೆ ಅಲ್ಲೇ ಬಚ್ಚಿಡ್ತಾರೆ. ಆದ್ರೆ ಅವರಿಗೆ ಗೊತ್ತಿರಲ್ಲ, ಅಲ್ಲೇ ಕಾಣಿಸುತ್ತೆ ಅದು. ಏನ್ ಮಾಡ್ಲಿ, ಎಲ್ಲಿ ಇಡ್ಲಿ ಎಲ್ಲಿ ಇಡ್ಲಿ ಅಂತ ಕೊನೆಯಲ್ಲಿ ಅಲ್ಲಿ ಪಿಲ್ಲೋ ಕೆಳಗಡೆ ಆ ಬೆಡ್ಶೀಟ್ ಹತ್ರ ಬಚ್ಚಿಡ್ತಾರೆ. ಬಚ್ಚಿಟ್ಬಿಟ್ಟು, ಹಾ ಬಂದೆ ಬಂದೆ ಯಜಮಾನ್ರೇ, ಬನ್ನಿ ಯಜಮಾನ್ರೇ ಅಂತ ಇಲ್ಲಿ ಗೌತಮ್ ಅವ್ರನ್ನ ಕರೀತಾರೆ. ಆಗ ಗೌತಮ್ ಅವರು ಒಳಗಡೆ ಬರ್ತಾರೆ. ಹೇಗಿದ್ದೀರಾ ತಾತ ಅಂತ ಗೌತಮ್ ಕೇಳ್ತಾರೆ. ಆಗ ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಇಲ್ಲಿ ತಾತ ಕೇಳ್ತಾರೆ. ಸರಿ, ಮಲ್ಲಿ ಪಕ್ಕದ ಮನೆಗೆ ಹೋಗಿದ್ದಾಳೆ, ನೀವು ಇಲ್ಲಿ ಕೂತ್ಕೊಂಡಿರಿ, ನಾನು ಮಲ್ಲಿನ ಕರ್ಕೊಂಡ್ ಬರ್ತೀನಿ ಅಂತ ತಾತ ಹೋಗ್ತಾರೆ. ಈ ಕಡೆ ಗೌತಮ್ ಹೀಗೆ ನೋಡ್ತಾ ಇರುವಾಗ ಫೋಟೋ ಕಣ್ಣಿಗೆ ಬೀಳತ್ತೆ. ಆಗ ಫೋಟೋ ನೋಡ್ತಾರೆ, ಇದೇನಿದು ರಾಜೇಂದ್ರ ಭೂಪತಿ ಫೋಟೋ ಇವ್ರ ಮನೆಯಲ್ಲಿ ಹಾಕಿದೆ, ಹಾಗೆ ಈ ಹುಡುಗಿ ಯಾರ ಫೋಟೋ ಇದು ಅಂತ ಫೋಟೋನೇ ನೋಡ್ತಾ ಇರ್ತಾರೆ. ಯಾರಿರ್ಬೋದು, ಯಾಕೆ ರಾಜೇಂದ್ರ ಭೂಪತಿ ಫೋಟೋ ಮತ್ತೆ ಹೆಂಡತಿ ಫೋಟೋ ಇವ್ರು ಯಾಕೆ ಇಟ್ಕೊಂಡಿದ್ದಾರೆ, ಇದ್ರಲ್ಲಿ ಏನ್ ರಹಸ್ಯ ಇರ್ಬೋದು ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಫೋಟೋನೇ ನೋಡ್ತಾ ಇರ್ತಾರೆ. ಮಗಳ ಫೋಟೋ ಮತ್ತೆ ಹೆಂಡತಿ ಮತ್ತೆ ರಾಜೇಂದ್ರ ಭೂಪತಿ ಫೋಟೋನ ನೋಡಿ ಇಲ್ಲಿ ಗೌತಮ್ಗೆ ಶಾಕ್ ಆಗುತ್ತೆ. ಆಗ ಕೂಡ ಅಲ್ಲಿ ತಾತ ಬರ್ತಾರೆ. ತಾತ ಬಂದ್ಮೇಲೆ ಏನಿದು, ಇವ್ರ ಫೋಟೋ ನಿಮ್ ಹೇಗಿದೆ, ನಿಮ್ಗೂ ಇವರಿಗೂ ಏನ್ ಸಂಬಂಧ, ಇವ್ರ ಫೋಟೋ ಯಾಕೆ ಬಂತು ನಿಮ್ ಮನೆಯಲ್ಲಿ ಅಂತ ಗೌತಮ್ ಕೇಳ್ತಾರೆ. ಆಗ ತಾತ ಆ ಫೋಟೋನ ಹಿಡ್ಕೊಂಡು ಎಲ್ಲಾ ವಿಷಯನ ಹೇಳ್ತಾರ. ಹಾಗೆ ಇಲ್ಲಿ ಮಗ ಆ ಮಲ್ಲಿ ಫೋಟೋ ಹಿಡ್ಕೊಂಡು ಮಲ್ಲಿನೇ ರಾಜೇಂದ್ರ ಭೂಪತಿ ಮಗಳು ಅಂತ ಇಲ್ಲಿ ತಾತ ಹೇಳೇ ಬಿಡ್ತಾರ. ಗೌತಮ್ಗೆ ಎಲ್ಲಾ ವಿಷಯ ಕೂಡ ಕಾಡತ್ತೆ. ಹಾಗಾದ್ರೆ ರಾಜೇಂದ್ರ ಭೂಪತಿಗೂ ಇದು ಇವಳಿಗೂ ಇರುವ ವ್ಯತ್ಯಾಸವೇನು? ಹಾಗಾದ್ರೆ ರಾಜೇಂದ್ರ ಭೂಪತಿನೇ ಇವಳ ಅಪ್ಪನ, ಮಲ್ಲಿನೇ ರಾಜೇಂದ್ರ ಭೂಪತಿ ಅವ್ರ ಮಗಳ ಅಂತ ಇಲ್ಲಿ ಗೌತಮ್ಗೆ ಡೌಟ್ ಬಂದೇ ಬಿಡುತ್ತೆ.